ನಟ Prathamಗೆ ಡ್ರ್ಯಾಗರ್ ಹಿಟ್ಟು ಇಟ್ಟುಕೊಂಡು ಕೊಲೆ ಬೆದರಿಕೆ ಒಡ್ಡಿರುವಂಥ ಆರೋಪ. ಬೆಂಗಳೂರು ಗ್ರಾಮಾಂತರ ಎಸ್ ಪಿ ಸಿ ಕೆ ಬಾಬಾಗೆ ನಟ ದೂರು ಸಲ್ಲಿಸಿದ್ದಾರೆ. ದೂರು ನೀಡಿದ ಬಳಿಕ ನಟ Pratham ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. Darshan ಬಂದು ಫ್ಯಾನ್ಸ್ಗಳ ಬಾಯಿ ಮುಚ್ಚಿಸಬೇಕು, ಕನ್ನಡ ಚಿತ್ರರಂಗದಲ್ಲಿನ ಮಾಫಿಯಾ ನಿಲ್ಲಬೇಕು, ನಾನು ಅಮರಣಾಂತ ಉಪವಾಸ ಸತ್ಯಾಗ್ರಹವನ್ನು ಮಾಡುತ್ತೇನೆ. ದೂರು ನೀಡಿದ ಬಳಿಕ ನಟ Pratham ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಡ್ರ್ಯಾಗರ್ ಇಟ್ಟುಕೊಂಡು, ಅಂದ್ರೆ ಡ್ರ್ಯಾಗರ್ನಿಂದ ಚುಚ್ಚಿ ಕೊಲೆ ಮಾಡುತ್ತೇವೆ ಅಂತ ಹೇಳಿ ಬೆದರಿಕೆ ಒಡ್ಡಿದಂಥ ಆರೋಪ, Prathamಗೆ ಕೊಲೆ ಬೆದರಿಕೆ ಒಡ್ಡಿದಂಥ ಆರೋಪ ಇದೆ. Darshan ಫ್ಯಾನ್ಸ್ಗಳು ಇಷ್ಟೆಲ್ಲ ಆಟಾಟೋಪ ಮಾಡ್ತಾ ಇದ್ರು ಕೂಡ Darshan ಯಾಕೆ ಸುಮ್ಮನಿದ್ದಾರೆ? Darshan ಒಂದು ವಿಡಿಯೋ ಮಾಡಿ ತಮ್ಮ ಅಭಿಮಾನಿಗಳಿಗೆ ಹೇಳಬೇಕು ಅಂತ ಹೇಳಿ ಆಗ್ರಹ ಮಾಡಿದ್ದಾರೆ. Darshan ಮಾತನಾಡುವವರೆಗೂ ಕೂಡ ನಾನು ಊಟವೇ ಮಾಡೋದಿಲ್ಲ ಅಂತ ಹೇಳಿ Pratham ಶಪಥ ಮಾಡಿದ್ದಾರೆ.
ಎಕ್ಸ್ಟ್ರೀಮ್ ಅನ್ನೋದು ಮೀರಿದೆ ಸರ್. ನನ್ನ ಪರ್ಸ್ನಲ್ ಟಚ್ ಮಾಡಿ ವೆಪನ್ ತೋರಿಸ್ದಾಗ್ಲೂ ನಿಮ್ಮೆಲ್ಲರಿಗೆ ಕೂತ್ಕೊಂಡಲ್ಲ ನಿಂತ್ಕೊಳ್ಳೋಕ್ಕಾಗಲ್ಲ ಸರ್. ಎರಡು ವಿಷಯ ಹೇಳೋಕ್ಕೆ ಕರೆದಿದ್ದೀನಿ ಸರ್. ಮೊದಲನೇದು ಏನು ಅಂತ ಹೇಳಿದ್ರೆ ಸರ್, ಇವತ್ತಿಂದ ಆಮರಣ ಅಂತ ಉಪವಾಸ ಮಾಡ್ತಾ ಇದ್ದೀನಿ ನಾನಿಲ್ಲಿ. ಒಂದು ಹನಿ ನೀರು ಕುಡಿತಾ ಇಲ್ಲ. ಯಾಕೆಂದರೆ ಇದು ಹಿಂದೆ ಇರೋದು ಅವರು ಯಾರಿದ್ದಾರೆ ಬಂದು ಎನ್ಕ್ವೈರಿ ಮಾಡಬೇಕು ಅಂತ. ಸೊ ಅದಕ್ಕೆ Darshan ಸರ್ ಬಂದು ಇಲ್ಲಿ ಸ್ಟೇಟ್ಮೆಂಟ್ ಕೊಡಬೇಕು. ಕೊಟ್ಟು ಇನ್ನೊಂದ್ಸಲ ನಾವು Pratham ವಿಚಾರಕ್ಕೆ ನಮ್ಮ ಕಡೆಯವ್ರದ್ದಾಗಲಿ ನಮ್ಮ ಫ್ಯಾನ್ಸ್ ಬರಲ್ಲ ಅನ್ನೋದು ಅವ್ರು ಬರಬೇಕು. ಬರೋ ತನಕ ಆಮರಣ ಅಂತ ಉಪವಾಸ. ಇಲ್ಲ Pratham ಸತ್ರ ಸಾಯ್ತಂದ್ರೆ ಸಾಯ್ಲಿ ಬಿಡಿ, ಯಾರು ಇದು ಮಾಡೋಕೆ, ನಾನೊಬ್ಬ ಸಾಯೋದ್ರಿಂದ ಇಂಡಸ್ಟ್ರಿಗೆ ಬೇರೆಯವ್ರು ಒಳ್ಳೇದಾಗತ್ತೆ ಅಂದ್ರೆ ಆಗಲಿ ಬಿಡಿ. ಎರಡನೇದು, ಒಂದಷ್ಟು ಫೇಕ್ ಪೇಜಸ್ ಇವೆ, ಒಂದು ನೂರೈವತ್ತು ಇನ್ನೂರು ಪೇಜಲ್ಲಿ ಟ್ರಾಲ್ ಮಾಡಿಸ್ತಾ ಇದ್ದೀರಾ. ಅಷ್ಟು ಪೇಜಸ್ಸು ಡಿಲೀಟ್ ಆಗಬೇಕು. ಚೆನ್ನಾಗಿರಲ್ಲ ಸರ್. ನೆಕ್ಸ್ಟ್ ಇಂಡಸ್ಟ್ರಿ ಚೆನ್ನಾಗಿರ್ಬೇಕು ಅನ್ನೋ ನಾನಿವತ್ತು ಆಮರಣ ಅಂತ.
ನಟ Prathamಗೆ ಡ್ರ್ಯಾಗರ್ ತೋರಿಸಿ ಬೆಲೆ ಕೊಲೆ ಬೆದರಿಕೆ ಒಡ್ಡಿರುವಂಥ ಆರೋಪ ಇದೆಯಲ್ಲ, ಬೇಕರಿ ರಘು ಗ್ಯಾಂಗ್ ಹುಡುಗರಿಂದ ಕೊಲೆ ಬೆದರಿಕೆ ಒಡ್ಡಲಾಗಿದೆ ಅಂತ ಆರೋಪ ಮಾಡಿದ್ದಾರೆ. ರಾಮಯ್ಯನ ಪಾಳ್ಯ ಬಳಿ ದೇವಸ್ಥಾನಕ್ಕೆ ಅಂತ ತೆರಳಿದ್ದಂಥ ವೇಳೆ Prathamಗೆ ಕೊಲೆ ಬೆದರಿಕೆ ಒಡ್ಡಲಾಗಿದೆ. ದೊಡ್ಡಬಳ್ಳಾಪುರದ ರಾಮಯ್ಯನ ಪಾಳ್ಯ ಬಳಿ ಇರುವಂಥ ದೇವಸ್ಥಾನ ಅದು. ದೇವಸ್ಥಾನದ ಹಿಂದೆ ಬರ್ತ್ಡೇ ಪಾರ್ಟಿ ಮಾಡಿದ್ದ ರಘು ಮತ್ತು ಗ್ಯಾಂಗ್. ಈ ವೇಳೆ ಪಾರ್ಟಿ ಸ್ಥಳಕ್ಕೆ ಹೋಗಿದ್ದ ಮತ್ತೊಬ್ಬ ವ್ಯಕ್ತಿ ಅಂದ್ರೆ rakshak bullet, ಬುಲೆಟ್ ಪ್ರಕಾಶ್ ಅವರ ಪುತ್ರ Rakshak pratham ಕೂಡ ಬಂದಿದ್ದಾರೆ ಅಂತ ಹೇಳಿ ಬೇಕರಿ ರಘುಗೆ ಮಾಹಿತಿಯನ್ನು ಕೊಟ್ಟಿದ್ದು ರಕ್ಷಕ್. ಎತ್ತಾಕ್ಬಣ್ಣ ಎತ್ತಾಕೊಂಡ್ ಬಾ ಅವನನ್ನ ಅಂತ ಹೇಳಿ ಹೇಳಿದ್ದು ಈ ಬೇಕರಿ ರಘು. ಎತ್ತಾಕೊಂಡ್ ಬಾ ಅವನನ್ನ ಬಾಸ್ ಬಗ್ಗೆಯೇ ಮಾತಾಡಿದ್ದಾನೆ. Prathamನ ಕರೆತರಲಿಕ್ಕೆ ರಕ್ಷಕ್ ಬುಲೆಟ್ಗೆ ತಿಳಿಸಿದ್ದ ಬೇಕರಿ ರಘು. ಭಯದಲ್ಲಿಯೇ ಕಾರ್ ಹತ್ತಿ ತೆರಳಲು ಮುಂದಾಗಿದ್ದ ನಟ Pratham ಆದರೂ ಬಿಡದೆ ಕರೆದೊಯ್ದಿದ್ದಾರೆ. ಡ್ರ್ಯಾಗರ್ ತೋರಿಸಿ ಬೆದರಿಕೆಯನ್ನು ಒಡ್ಡಿದ್ದಾರೆ. ಇನ್ನೊಮ್ಮೆ ಬಾಸ್ ಬಗ್ಗೆ ಮಾತನಾಡಿದ್ರೆ ಹುಷಾರ್, ಸರಿ ಇರೋದಿಲ್ಲ ಅಂತ ಹೇಳಿ ವಾರ್ನಿಂಗ್ ಮಾಡಿದ್ದಾರೆ. ಈ ಬಗ್ಗೆ ಕೇವಲ ಮೌಖಿಕವಾಗಿ ಗ್ರಾಮಾಂತರ ಎಸ್ ಪಿಗೆ Pratham ಮಾಹಿತಿಯನ್ನ ಕೊಟ್ಟಿದ್ದಾರೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಸಂತೋಷ್ ಮತ್ತಷ್ಟು ಮಾಹಿತಿಯನ್ನು ನೀಡಲಿಕ್ಕೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಒಟ್ಟಾರೆ ಪ್ರಕರಣವನ್ನು ನೋಡೋದಾದ್ರೆ ಸಂತೋಷ್, ಎಲ್ಲೋ ಒಂದು ಕಡೆ ಸ್ಟಾರ್ ನಟರ ಮಧ್ಯೆ ಅನೇಕ ರೀತಿಯ ವ್ಯತ್ಯಾಸಗಳನ್ನು ಬಹಿರಂಗಗೊಳಿಸುವಂಥ ಸಂದರ್ಭ ಇದು ಅಂತ ಕಾಣಿಸುತ್ತೆ. ಜೊತೆಗೆ ಯಾರದ್ದೋ ಅಭಿಮಾನಿಗಳು ಇನ್ಯಾರದ್ದೋ ಮೇಲೆ ಕಿಡಿಗೇಡಿತನ ಮಾಡೋದು, ಕೊಲೆ ಬೆದರಿಕೆ ಹಾಕೋದು ಇದೆಯಲ್ಲ, ಇದು ಸರಿಯಲ್ಲ. ಈ ಸ್ಟಾರ್ ವಾರ್ ಇದೆಯಲ್ಲ, ಇದು ಎಲ್ಲಿಗೆ ಬಂದು ತಲುಪುತ್ತೆ ಅಂತ ಹೇಳಿ ಈಗ ಹೇಳಿದಂತೆಯೇ Pratham ಉಪವಾಸವನ್ನು ಆರಂಭ ಮಾಡಿದ್ದಾರಾ? Darshan ಕಡೆಯಿಂದ ಏನಾದರೂ ರೆಸ್ಪಾನ್ಸ್ ಸಿಗ್ತಾ ಇದೆಯಾ? ಏನು ಕತೆ?
ದಶರಥ್, ಏನಂತ ಹೇಳಿದ್ರೆ ಇದನ್ನ ಅಭಿಮಾನ ಅಂತ ಹೇಳಲ್ಲ, ದುರಭಿಮಾನ ಅಂತ ಹೇಳಬೇಕಾಗತ್ತೆ. ಫ್ಯಾನ್ಸ್ ವಾರ್ ಇದೆಲ್ಲ ಎಲ್ಲೋ ಒಂದು ಕಡೆ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟರೆ ಅದಕ್ಕೆ ಕೌಂಟ್ರನ್ನು ಕೊಡ್ತಾ ಹೋಗುವಂಥದ್ದು ಅವರ ಫಾಲೋವರ್ಸ್ಗಳು ಒಬ್ರಿಗೊಬ್ರು ಬೇಕಾಬಿಟ್ಟಿಯಾಗಿ ಮನಸ್ಸಿಗೆ ಬಂದ ರೀತಿಯಲ್ಲಿ ಕೌಂಟ್ರ್ಗಳನ್ನು ಕೊಡ್ತಾರೆ. ಆದರೆ ಅವಾಚ್ಯ ಶಬ್ದಗಳಿಂದ ಹಾಕುವಂಥದ್ದು, ಎಡಿಟೆಡ್ ಫೋಟೋಸ್ಗಳನ್ನು ಹಾಕುವಂಥದ್ದು, ಮಾರ್ಫಿಂಗ್ ಮಾಡುವಂಥದ್ದು, ಅಶ್ಲೀಲವಾಗಿ ಫೋಟೋಗಳನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿಬಿಡುವಂಥ ಅತ್ಯಂತ ಕೆಟ್ಟದಾಗಿ ನಡ್ಕೊಳ್ಳೋದಿದೆಯಲ್ಲ, ಇದನ್ನು ಖಂಡನೀಯ ಆದಂಥ ವಿಚಾರ. ಅದು Darshan ಫ್ಯಾನ್ಸ್ ಆಗಿರಲಿ, Ramya ಫ್ಯಾನ್ಸ್ ಆಗಿರಲಿ, ಯಾರ ಫ್ಯಾನ್ಸ್ ಆದರೂ ಕೂಡ ಇದು ಖಂಡನೀಯ ಅಂತ ಹೇಳಬೇಕಾಗುತ್ತೆ. ಅದರಲ್ಲೂ darshan fans ಅಂತ ಹೇಳ್ಕೊಂಡು ಒಂದಿಷ್ಟು ಪೇಜ್ಗಳು ಏನು ಓಪನ್ ಆಗಿದೆ, ಅದರಲ್ಲಿ ಬಹುತೇಕವಾಗಿ ಮೊನ್ನೆ Ramya ಹಾಕಿದಂಥ ಒಂದು ಸ್ಟೇಟಸ್ ಏನಿತ್ತು ಇದನ್ನು ಖಂಡಿಸಿ ಸಾಕಷ್ಟು ಟ್ರೋಲನ್ನು ಮಾಡ್ತಾಯಿದ್ರು ಮತ್ತು ಕಾಮೆಂಟ್ಗಳನ್ನು ಹಾಕ್ತಾಯಿದ್ರು. ಅದರ ಜೊತೆಗೆ ಏನು Prathamಗೂ ಕೂಡ ಇದೇ ರೀತಿಯಾಗಿ ಕಳೆದ ಒಂದೂವರೆ ವರ್ಷಗಳಿಂದಲೂ ಕೂಡ ಈ ರೀತಿಯ ಬೆದರಿಕೆ ಕರೆಗಳಿರ್ಬೋದು, ಸೋಷಿಯಲ್ ಮೀಡಿಯಾಗಳಲ್ಲಿ ಆತನ ಅವಾಚ್ಯ ಶಬ್ದಗಳನ್ನು ನಿಲ್ಲಿಸೋದಿರ್ಬೋದು, ಬೆದರಿಕೆಗಳನ್ನು ಹಾಕುವಂಥ ಕೆಲಸಗಳು ನಡೀತಾ ಇದೆ. ಇದೀಗ ಏನು ಸ್ಯಾಂಡಲ್ವುಡ್ ಇಲ್ಲ ನಟರು ಕಲಾವಿದರುಗಳು ಎಚ್ಚೆತ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಅಂತ ಹೇಳಿದ್ರೆ ಈಗಾಗಲೇ Ramya ತೆಗೆದುಕೊಂಡಿರುವಂತಹ ಸ್ಟೆಪ್ಸ್ ಏನಿದೆ ಅದಕ್ಕೆ ದೊಡ್ಡ ಮನೆ ಕೂಡ ಶಿವರಾಜ್ ಕುಮಾರ್ ಇರ್ಬೋದು, ಅವರ ಪತ್ನಿ ಇರ್ಬೋದು ಕೂಡ, ಅವರು ಕೂಡ ಟ್ವೀಟ್ ಮಾಡಿರುವಂಥದ್ದು, Ramya ತೆಗೆದುಕೊಂಡಿರುವಂಥ ಸ್ಟೆಪ್ಸ್ ಏನಿದೆ ಸರಿಯಾಗಿದೆ, ನಾವು ನಿಮ್ಮ ಜೊತೆಗೆ ನಿಲ್ತೀವಿ, ಯಾರೇ ಆದರೂ ಕೂಡ ಒಂದು ಹೆಣ್ಣಿನ ಬಗ್ಗೆ ಈ ರೀತಿಯಾಗಿ ಅವಾಚ್ಯ ಶಬ್ದಗಳಿಂದ ಕಮೆಂಟ್ಗಳನ್ನು ಹಾಕುವಂಥದ್ದು ಸರಿಯಲ್ಲ ಅಂತ ಹೇಳಿರುವಂಥದ್ದು. ಇದರ ಬೆನ್ನಲ್ಲೇ ಇವತ್ತು Pratham ಕೂಡ ಬೆಂಗಳೂರು ಏನು ಗ್ರಾಮಾಂತರ ಎಸ್ ಪಿ ಕಚೇರಿಗೆ ಬಂದಿದ್ದಾರೆ. ಈಗಾಗಲೇ ಎಸ್ ಪಿ ಆಗಿರುವಂಥ ಸಿ ಕೆ ಬಾಬಾ ಅವ್ರನ್ನು ಕೂಡ ಭೇಟಿಯನ್ನು ನೀಡಿ ದೂರನ್ನು ಕೊಡಲಿಕ್ಕೆ ಮುಂದಾಗ್ತಾ ಇರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಾಗೆ ಏನೀಗಾಗಲೇ ನಟೋರಿಯಸ್ ರೌಡಿ ಶೀಟರ್ ಆಗಿದ್ದಂತಹ ರಘು ಏನಿದ್ದಾನೆ, ಈತನ ಗ್ಯಾಂಗ್ ಏನಿದೆ, ಇವರು ನನಗೆ ಡ್ರ್ಯಾಗರನ್ನು ಇಟ್ಟು ಬೆದರಿಕೆಯನ್ನು ಹಾಕಿದ್ರು ಅಂತ ಹೇಳಿ ಈಗಾಗಲೇ ಅವರು ದೂರಿನಲ್ಲಿ ಆರೋಪವನ್ನು ಮಾಡ್ತಾ ಇರುವಂಥದ್ದು. ಅದರ ಜೊತೆಗೆ Prathamಗೆ ಬರ್ತಾ ಇರುವಂತಹ ಬೆದರಿಕೆ ಕರೆಗಳೇನಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಮಾಹಿತಿಗಳನ್ನು ನೀಡ್ತಾ ಇದ್ದಾರೆ. ಅದರ ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಬಂದಿರುವಂತಹ ಸ್ಕ್ರೀನ್ಶಾಟ್ಸ್ಗಳಿರ್ಬೋದು, ಮೊಬೈಲ್ ನಂಬರ್ಸ್ಗಳಿರ್ಬೋದು, ಮೆಸೇಜ್ಗಳಿರ್ಬೋದು, ಇವೆಲ್ಲವನ್ನು ಕೂಡ ದೂರಿನ ಮುಖಾಂತರ ಎಸ್ ಪಿ ಅವರಿಗೆ ದೂರನ್ನು ನೀಡ್ತಾ ಇರುವಂಥದ್ದು. ದೂರು ನೀಡಿದ ಬಳಿಕ ಏನು ಇದರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿರುವಂಥ ಪೊಲೀಸರು ಎಫ್ I R ಅನ್ನು ದಾಖಲು ಮಾಡ್ತಾರೆ. ಎಫ್ I R ಅನ್ನು ದಾಖಲು ಮಾಡಿದ ಬಳಿಕ ಯಾರ್ಯಾರನ್ನ ವಶಕ್ಕೆ ಪಡಿತಾರೆ, ಬಂಧನಕ್ಕೆ ತೆಗೆದುಕೊಳ್ತಾರೆ ಅನ್ನೋದನ್ನ ಕಾಯ್ದು ನೋಡಬೇಕಾಗತ್ತೆ. ಒಂದು ಕಡೆ ಈತನಿಗೆ ಬೆದರಿಕೆ ಹಾಕಿದಂಥ ಬೇಕ್ರಿ ರಘು ಅಂಡ್ ಟೀಮ್ ಈತ ಏನು ಆರೋಪವನ್ನು ಮಾಡಿದರೆ ಅವ್ರನ್ನ ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ಪೊಲೀಸರು ಬಂಧನವನ್ನು ಮಾಡ್ಬೋದು. ಇನ್ನು ಸೋಷಿಯಲ್ ಮೀಡಿಯಾ ವಾರ್ ಏನಿದೆ, ಈ ಸೋಷಿಯಲ್ ಮೀಡಿಯಾ ವಾರ್ನಲ್ಲಿ ಪತ್ತೆ ಮಾಡಬೇಕು ಅಂತ ಹೇಳಿದ್ರೆ ಆ ಐ ಡಿಗಳು ಯಾರು, ಅದನ್ನು ಹ್ಯಾಂಡಲ್ ಮಾಡ್ತಾ ಇದ್ದಂಥವ್ರು ಯಾರು, ಅದರ I P ಅಡ್ರೆಸ್ಗಳನ್ನು ತೆಗೆದುಕೊಳ್ಬೇಕಾಗತ್ತೆ. ಅದರ ಎಲ್ಲ ಮಾಹಿತಿಯನ್ನು ತೆಗೆದುಕೊಂಡ ನಂತರ ಇವರು ಯಾವುದಾದ್ರು ಅದಕ್ಕೆ ಸಂಬಂಧಪಟ್ಟ ವ್ಯಕ್ತಿಯನ್ನು ವಶಕ್ಕೆ ಪಡ್ಕೊಳ್ಬೇಕಾಗತ್ತೆ, ವಿಚಾರಣೆಯನ್ನು ಮಾಡಬೇಕಾಗತ್ತೆ. ಒಂದು ವೇಳೆ ಇವೆಲ್ಲವೂ ಕೂಡ ನಕಲಿ ಫೇಸ್ ಫೇಕ್ ಖಾತೆಗಳೇ ಆಗಿದ್ದರೆ ಪೊಲೀಸರು ಕೂಡ ಇದು ಚಾಲೆಂಜ್ ಆಗುತ್ತೆ. ಅದನ್ನು ಯಾರು ಮಾಡ್ಕೊಂಡಿದ್ರು, ಯಾರು ಹ್ಯಾಂಡಲ್ ಮಾಡ್ತಾಯಿದ್ರು, ಎಲ್ಲ ಮಾಹಿತಿಗಳನ್ನು ತೆಗೆದುಕೊಳ್ಳೋಕ್ಕೆ ಒಂದಿಷ್ಟು ಕಾಲಾವಕಾಶ ಬೇಕಾಗುತ್ತೆ. ಆದರೆ Pratham ಇದನ್ನು ಏನು ಈ ಹೋರಾಟವನ್ನು ನಿಲ್ಲೇ ಬಿಡಲ್ಲ. Darshan ಇಷ್ಟೆಲ್ಲ ಆದರೂ ಕೂಡ ಒಂದೇ ಒಂದಿನ ಬಂದು ಒಂದು ವಿಡಿಯೋವನ್ನು ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ತನ್ನ ಫ್ಯಾನ್ಗಳಿಗೆ, ಫ್ಯಾನ್ ಪೇಜ್ಗಳಿಗೆ, ಟ್ರೋಲರ್ಸ್ಗಳಿಗೆ ಹೇಳ್ಬೋದಿತ್ತು.